ಒಂದು ಮನೆಯಲ್ಲಿ ಇಟ್ಕೊಂಡು ಆಚೆ ಏನು ಮಾಡಿದಿರಾ? ಬಾಯ್ ಬಿಡ್ಲಾ? ನೀವೇನು ಮಾಡಿದಿರಾ? ಎಳ್ಳ ಬಾಯ್ ಬಿಟ್ಟು ಇಲ್ಲಿಗಲ್ ಇಲ್ಲಿಗಲ್ ಹೇಳ ನಾನು ಕುಮಾರಸ್ವಾಮಿ ಅವರೇ, ಕಾನೂನು ಬಿಟ್ಟು ಕೆಲಸ ಮಾಡೋದು ನೀವು. ಅವನು ಯಾವನ್ರಿ ಅವ್ನು ಹೇಳಕ್ಕೆ, ಅವ್ನು ಯಾವನ್ ಅವ್ನು ಕೇಳಕ್ಕೆ, ಒನ್ ನಂಬರ್ ಒನ್ ಬಸ್ಗೆ ಎರಡು ನಂಬರ್ ಹಾಕಿ ಓಡಿಸೋನು ಅಂತ. ಮನೆ ಕುಮಾರಸ್ವಾಮಿಗೆ ಜ್ಞಾಪನ ಇರಲಿ. ಹಂಗಾಗಿ ಓಡಿಸಿದ್ದಕ್ಕೆ 2017ವರೆಗೂ ನೀವೇನಿಗೆ ಇಟ್ಕೊಂಡಿದ್ರಿ ನನ್ನ? ಅದು ಪದೇ ಪದೇ ನನಗೆ ಬೇರೆಯವ್ರ ಥರ ನನಗೆ ಇದು ಮಾಡೋಕೆ ಹೋಗ್ಬೇಡಿ ನೀವು, ದಯಮಾಡಿ. ಸುಮ್ಗಿದ್ದೀನಿ, ತಾಳ್ಮೆ ಆಗಿದ್ದೀನಿ ನಾನು. ಮೊನ್ನೆ ರಾಮನಗರಲ್ಲಿ ಒಂದು ಹೇಳಿಕೆ ಕೊಟ್ಟೆ ನಾನು, ರಾಜಕೀಯ ನಾನು ಹೇಳಿದ್ದೀನಿ. ನಾನೇನಂತ ಹೇಳಿದೆ ನಾನು, ರಾಮನಗರ ಡಿಸ್ಟಿಕ್ಗೆ ನಮ್ಮ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2018ವರೆಗೂ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ 37,000 ಮನೆಗಳು ಕೊಟ್ಟಿದ್ರಿ ನೀವು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು 2018ರಿಂದ 2019ವರೆಗೂ ಮುಖ್ಯಮಂತ್ರಿ ಆಗಿದ್ರಿ. ಅವಾಗ ಎಷ್ಟು ಮನೆಗಳು ಕೊಟ್ಟಿದ್ರಿ ತಾವು? 670 ಮನೆಗಳು ಕೊಟ್ಟಿದ್ರಿ. ಕೇಳಿ ತಪ್ಪ? ನಿಮ್ಮ ಡಿಸ್ಟಿಕ್ಗೆ ಅಲ್ಲಿಂದ ಆಯ್ಕೆಯಾಗಿ ರಾಮನಗರಿಂದ ತಾವು MLA ಆಗಿ ಮುಖ್ಯಮಂತ್ರಿ ಆಗಿ ಕಾರಣಕ್ಕೋಸ್ಕರ ನಾನು ಕೇಳಿದೆ. ನಾನು 670 ಮನೆ ಕೊಟ್ಟಿದ್ದೆ, ಅದಕ್ಕೆ ನೀವೇನು ಉತ್ತರ ಕೊಟ್ಟಿದ್ದೀರಾ? ಏನು ಹೇಳಿದ್ದೀರಾ ನೀವು? ಅದಾದಮೇಲೆ ಅವನು ಯಾವನ್ರಿ ಅವ್ನು ಹೇಳಕ್ಕೆ, ಅವ್ನು ಯಾವನ್ ಅವ್ನು ಕೇಳಕ್ಕೆ, ಒನ್ ನಂಬರ್ ಒನ್ ಬಸ್ಗೆ ಎರಡು ನಂಬರ್ ಹಾಕಿ ಓಡಿಸೋನು ಅಂತ. ಮನೆ ಕುಮಾರಸ್ವಾಮಿಗೆ ಜ್ಞಾಪನ ಇರಲಿ, ಜ್ಞಾನ ಇರಲಿ. ನಾ one number one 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 number one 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 ಬಸ್ಗೆ ಎರಡು ನಂಬರ್ ಹಾಕೊಂಡು ಓಡಿಸ್ತೀರಂತ ತಾವು ಹೇಳ್ತಾ ಇದ್ದೀರಲ್ಲ, ಅದು ನಂದಲ್ಲ. ಆಯ್ತಪ್ಪ, ಹಂಗಾಗಿ ಓಡಿಸಿದ್ದಕ್ಕೆ 2017ವರೆಗೂ ನೀವೇನಿಗೆ ಇಟ್ಕೊಂಡಿದ್ರಿ ನನ್ನ? ನೀವೇನಿಗೆ ಇಟ್ಕೊಂಡಿದ್ರಿ? ಗೊತ್ತಿರಲಿಲ್ಲ ಅವಾಗ. ಇದಾಗಿರೋದು 2002ರಲ್ಲಿ, ನಂದಿಲ್ಲ ಅದು. ಕೋರ್ಟಿಂದ ಕ್ಲೀನ್ ಚಿಟ್ ತಗೊಂಡಿದ್ದೀನಿ ನಾನು. ಕೋರ್ಟಿಂದ ಕ್ಲೀನ್ ಚಿಟ್ ತಗೊಂಡು ಬಿ ರಿಪೋರ್ಟ್ ಆಗಿದ್ದಾರೆ. ನಮ್ಮ ಚಿಕ್ಕಪ್ಪನ ಗಾಡಿ ಅದು, ನನ್ನ ವೆಹಿಕಲ್ ಅಲ್ಲ ಅದು. ಪದೇ ಪದೇ ನನಗೆ ಬೇರೆಯವ್ರ ಥರ ನನಗೆ ಇದು ಮಾಡೋಕೆ ಹೋಗ್ಬೇಡಿ ನೀವು, ದಯಮಾಡಿ. ನಿಮ್ಮಂಗೆ ಯಾವ ಇಲ್ಲಿಗಲ್ ಕೆಲಸ ನಾನು ಮಾಡಿಲ್ಲ. ಕಾನೂನು ಬಿಟ್ಟು ಕೆಲಸ ಮಾಡಿರೋದು ನೀವು. ಒನ್ ಬಸ್ಗೆ ಎರಡು ನಂಬರ್ ಹಾಕಿದ್ದಾನೆ, ನೀವೇನು ಮಾಡಿದ್ದೀರಾ? ಎಳ್ಳ ಬಾಯಿ ಬಿಟ್ಟು ಇಲ್ಲಿಗಲ್ ಇಲ್ಲಿಗಲ್ ಹೇಳ ನಾನು ಕುಮಾರಸ್ವಾಮಿ ಅವರೇ, ನಂದಲ್ಲ ಬಸ್ ಅದು, ದಾಖಲೆ ಕೊಡ್ತೀನಿ ನಾನು. ಕೋರ್ಟಲ್ಲಿ ಕ್ಲೀನ್ ಚಿಟ್ ತಗೊಂಡಿದ್ದೀನಿ ನಾನು. ನಮ್ಮ ಚಿಕ್ಕಪ್ಪ ಮಾಡಿರೋದು ಅದು. ಚಿಕ್ಕಪ್ಪ ಮಾಡಿದ ಆರೋಪನ ನನ್ನ ಮೇಲೆ ಹೊರಿಸ್ತಾ ಇದ್ದೀರಾ ತಾವು. ನೀವೇನು ಮಾಡಿದ್ದೀರಾ? ಒಂದು ಮನೆಯಲ್ಲಿ ಇಟ್ಕೊಂಡು ಆಚೆ ಏನು ಮಾಡಿದ್ದೀರಾ? ಬಾಯ್ ಬಿಡ್ಲಾ? ಬಾಯ್ ಬಿಡ್ಲಾ ನಾನು? ಬೇಡ, ದಯಮಾಡಿ ಬೇಡ.